ಅವತ್ತು ಇಲ್ಲೇ ಇಲ್ಲೇ ನೀ ನನಗೆ ಡಿಕ್ಕಿ ಹೊಡ್ದೆ, ಇವತ್ತು ಅವ್ನ್ ಡಿಕ್ಕಿ ಹೊಡ್ದ ನಮ್ಮ ಅಪ್ಪನ್ಗೆ.
ಇವ್ರದ್ದೇನ್ ತ್ರಿಪುರ ಸುಂದರಿ ಫ್ಯಾಮಿಲಿ, ಹುಡಿಕಮ್ಮದ್ ಹುಡಿಕಮ್ಮ ಡಿಕ್ಕಿ ಹೊಡಿತಾರೆ. ಮಕ ನೋಡಿ ಇವ್ರದ್ದು.
ಏಯ್, ಮಕ ಗಿಕ್ಕ ಅಂದ್ರ ಅಷ್ಟ ಆಮೇಲೆ.
ಏಯ್, ಕಬ್ಬೆಳೆ ಊರಲ್ಲಿ ಕೊಬ್ ತೋರ್ಸುದ್ರೆ ಕಬ್ಬಿನ ಗದ್ದೆ ಗೊಬ್ಬರ ಆಗೋತಿಯ. ಜಾಸ್ತಿ ಮಾತಾಡ, ಹೋಯ್ತಾ ಇರೋ.
ಏಯ್, ಯಾರ ಹತ್ರನು ನಿಂದು?
ಏಯ್, ಏನು ಆಗ್ಲಿಂದ ನೋಡ್ತಾ ಇವ್ನಿ, ಎಷ್ಟು ಹಾರಾಡ್ತಿದ್ಯಾ? ಸುಮ್ ನಿಂತ್ಕೋ. ಏನಮ್ಮ, ಇವ್ರೆಲ್ರ ಮುಂದೆ ಅವನ್ ಕಪಾಳಕ್ ಹೊಡೆದಲ್ಲ, ಅವನ್ ತಿರುಗ್ಸಿ ನಿನ್ ಕಪಾಳಕ್ ಹೊಡೆದಿದ್ರೆ ಇಷ್ಟು ಜನರ ಮಧ್ಯೆ ನಿನ್ನ ಮರ್ಯಾದೆ ಏನಾಗ್ತಿತ್ತು?
ಅಯ್ಯೋ, ಗೊತ್ತಾಗದೆ ಹೊಡೆದ್ಬಿಟ್ಟಿದ್ದಾಳೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ.
ಹಾ ಹಾ, ಈಗ ನೌಕೆ ಬಾಯಿಗಿಂತ ಕೊಯ್ಯೋ ಮುಂದು. ಏಯ್, ಬರಲ್ಲ. ಏಯ್, ಏನ್ ನೋಡ್ತಿ? ಹೋಗತ್ತಾಗಿ. ಏಯ್
ಬಗ್ಗ ಅಜ್ಜಿ, ಒಳ್ಳೆ ದಾಂಡಿಗಿರಿದ್ದಂಗ ಅವ್ರೆ.
ಹ್ಮ್.